ಈಗ ಕೆಲವು ಮತಗಳಲ್ಲಿ ಇಡೀ ಹೆಂಗಸನ್ನೇ ಒಂದು ಪಕ್ಕಕ್ಕೆ ಹಾಕ್ಬಿಡ್ತಾರಲ್ಲ, ಹೆಂಗಸನ್ನೇ ಸಂಪೂರ್ಣವಾಗಿ ಡಿಸ್ಮಿಸ್ ಮಾಡಿಬಿಟ್ಟಿದಾರಲ್ಲ.
ಹ್ಮ್. ಹ್ಮ್.
ನಮ್ಮಲ್ಲಿ ಹಂಗಲ್ಲ, ಹೆಣ್ಮಕ್ಳು ಗುರುಗಳಾಗ್ತಾರೆ, ಸನ್ಯಾಸಿನಿಯರು ಗುರುಗಳಾಗ್ತಾರೆ, ಮಂತ್ರದೀಕ್ಷಾ ಗುರುಗಳಾಗ್ತಾರೆ, ರಾಣಿಯರಾಗ್ತಾರೆ, ಎಲ್ಲ ಥರ ಸ್ಯಾಂಪಲ್ಸ್ ಇದ್ದಾರೆ. ಅಲ್ಲಿ ವೀಪಿಂಗ್ ವಿಡೋನೂ ಇದ್ದಾಳೆ, ಈ ಕಡೆ ಅಂಥವಳು ಇದ್ದಾಳೆ. ಎರಡೂ ಹೇಳಬೇಕು ನಾನು ಹೇಳೋದು, ಸಮವಾಗಿ ಕೊಡೋಣ ಚಿತ್ರಣವನ್ನು.
ಎಸ್.
ಅದು ವೈಟ್ ವಾಶ್ ಮಾಡಿ ಎಲ್ಲೂ ನಮ್ಮಲ್ಲಿ ಯಾರೋ ಹೆಣ್ಮಕ್ಳಿಗೆ ತೊಂದರೆನೇ ಆಗಿಲ್ಲ ಅಂತಲೂ ಹೇಳೋದು ಬೇಡ, ಅದು ನಡೆದಿದೆ.
ಹ್ಮ್ ಹ್ಮ್.
ಅದು because of patriarchal mindset. ಅಲ್ಲೊಬ್ರು ಇಲ್ಲೊಬ್ರು ಇವತ್ತಿಗೂ ಇದ್ದಾರೆ, ನಮ್ಮ ನಮ್ಮ ನಡುವೆನೂ ಇರ್ತಾರೆ, ಹೆಂಗಸ್ರಷ್ಟೇ ಅಂತೆಲ್ಲ ಹೇಳೋರು ಇದ್ದೇ ಇರ್ತಾರೆ.
ಹೌದು.
ಅದು ಅವ್ರ ಪ್ರಾಬ್ಲಮ್ಮು.
ಹ್ಮ್.
ಅದೇ ಸ್ತ್ರೀಯರನ್ನು ತುಂಬ ಗೌರವವಾಗಿ ನೋಡೋರು ಇರ್ತಾರೆ, ಸಮವಾಗಿ ಕೊಡೋಲ್ಲ ಇವರು.
ಆಫ್ಕೋರ್ಸ್ ಹೌದು. ಹ್ಮ್.
ಚೆರಿ ಪಿಕ್ಕಿಂಗ್, ಬರೀ ಪ್ರಾಬ್ಲಮ್ಸ್ ಮಾತ್ರ ಹೇಳೋದು.
ಹಾಂ, ಕರೆಕ್ಟ್.
ನಮ್ಮ ಎಕಾನಮಿ ಎಷ್ಟು ಮೇಲ್ ಬಂದಿದೆ ಹೇಳಲ್ಲ, ಅಲ್ಲಿ ಯಾರೋ ಒಬ್ಬ ಏನೋ ನಷ್ಟ ಆಗಿರುತ್ತಲ್ಲ ಅದನ್ನ ಎತ್ತಿ ಹೇಳೋದು.
ಅಷ್ಟೆ.
ಅಂದರೆ ಇವರು ದೇಶದ್ರೋಹಿಗಳು, ದೇಶದ ದೊಡ್ಡ ಎನಿಮೀಸು. ಇವರೇನು ಮಾಡಿದ್ದಾರೆ ಮೊದಲಿಂದಲೂ ಕೂಡ, ನಮ್ಮ ಈ ಸೆಲೆಬ್ರೇಷನ್ ಏನಿದೆ ಎಲ್ಲ ಹಾಳು ಮಾಡಿದ್ರು ಕೂಡ, ಇಷ್ಟು ಮೆಕಾಲೆ ಸಿಸ್ಟಮ್ ತಂದು ತಲೆ ಕೆಡಿಸಿದ್ರು ಕೂಡ, ನಮಗೆ ಭಾರತೀಯತೆಯನ್ನು ಹೋಗಲಾಡಿಸೋ ಎಷ್ಟೋ ಪ್ರಯತ್ನಗಳಾದರೂ ಕೂಡ ಹಬ್ಬ ಬಂದ ತಕ್ಷಣ ಚಿಗುರ್ಕೊಂಡ್ಬಿಡ್ತೀವಿ.
ಅಷ್ಟೆ.
ಹಬ್ಬದ ದಿನ ಬಿಂದಿ ಇಟ್ಕೊಂಡು ವೇಷಭೂಷ ಹಾಕ್ಕೊಂಡು ಸಂತೋಷ ಪಡ್ತೀವಿ, ವ್ರತ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಹಬ್ಬಕ್ಕೆ ರಜಾನೂ ಕೊಡ್ತಿದ್ರು. ಕ್ರಮೇಣ ರಜೆಗಳನ್ನ ಕಡಿಮೆ ಮಾಡ್ತಾ ಬಂದರು, ಪರಕೀಯ ಮತಗಳಿಗೆ ಜಾಸ್ತಿ ಮಾಡ್ತಾ ಬಂದರು, ನಮಗೆ ಕಡಿಮೆ ಮಾಡ್ತಾ ಬಂದರು.
ಹ್ಮ್. ಹ್ಮ್.
ಮತ್ತು ಅದಲ್ಲದೆ ಕೆಲವು ಎಷ್ಟೋ ಶಾಲೆಗಳಲ್ಲಿ, ಪರಮತೀಯ ಶಾಲೆಗಳಲ್ಲಿ ಗೌರಿ ಹಬ್ಬದ ದಿನ ಎಕ್ಸ್ಕರ್ಷನ್ ಕರ್ಕೊಂಡು ಹೋಗ್ತಾರೆ, ರಜಾನೇ ಎಕ್ಸ್ಕರ್ಷನ್ ಕರ್ಕೊಂಡು ಹೊಟ್ಟೋಗ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ರಾತ್ರಿ 12-1 ಗಂಟೆ ಕರ್ಕೊಂಬರ್ತಾರೆ, ಆಯಾಸವಾಗಿರುತ್ತೆ, ಬೆಳಗ್ಗೆ ಎದ್ದು ಗಣಪತಿ ಪೂಜೆ ಮಾಡೋಕ್ಕಾಗಲ್ಲ ಮಕ್ಕಳಿಗೆ.
ಓಹೋ ಹೋ. ಓಹೋ ಹೋ.
ರಜಾ ಕೊಟ್ಟದ್ದು ನೆಪ ಆಯಿತು,
ಓಹೋ ಹೋ ಹೋ ಹೋ.
ಮಕ್ಕಳು ಭಾಗವಹಿಸ್ಬಾರ್ದು. ಹೆಂಗೆ ಪ್ಲ್ಯಾನ್ ಮಾಡ್ತಾರೆ ನೋಡಿ. ಸಂಕ್ರಾಂತಿ ದಿನ ಟೆಸ್ಟ್ ಇಡ್ತಾರೆ,
ಹ್ಮ್.
ಯುಗಾದಿ ದಿನ ಪರೀಕ್ಷೆ ಇಡ್ತಾರೆ, ರಾಮನವಮಿಗಂತೂ ರಜಾ ಕೊಡೋದೇ ಬಿಟ್ಟೇ ಹೋಯಿತು ಎಂದು. ಕೃಷ್ಣಾಷ್ಟಮಿ ದಿನ ಸಾಯಂಕಾಲ ತಾನೇ ಹಬ್ಬ, ಬೆಳಗ್ಗೆ ಬನ್ನಿ, ಉಂಡೆ ಚಕ್ಲಿ ಮಾಡೋದು ಬೇಡವಾ, ಪಾರ್ಟಿಸಿಪೇಟ್ ಮಾಡೋದು ಬೇಡವಾ, ತೊಟ್ಲು ಕಟ್ಟೋದು ಬೇಡವಾ.
ಹ್ಮ್.
ನವರಾತ್ರದಲ್ಲೇ ಪರೀಕ್ಷೆ ಇಡುವಂಥ ತುಂಬ ಶಾಲೆಗಳಿವೆ. ನಾನು ನಿಜವಾಗ್ಲೂ ಅದನ್ನು ಕೈ ಮುಗಿದು ಕೇಳ್ತೀನಿ, ತುಂಬ ದೊಡ್ಡ ದ್ರೋಹ ಮಾಡ್ತಾ ಇದ್ದೀರಾ ನೀವು ಹಂಗೆ ಪ್ಲ್ಯಾನ್ ಮಾಡಿದ್ರೆ.
Of course. Hmm.
ಇಡೀ ವರ್ಷದಲ್ಲಿ ಇನ್ಯಾವ ಡೇಟು ಸಿಕ್ಕಲಿಲ್ವಾ?
ಎಕ್ಸಾಕ್ಟ್ಲಿ.
ಬೊಂಬೆ ಹಬ್ಬದ ಸ್ವಾರಸ್ಯ ಹೆಂಗೆ ನಮ್ಮ ಮಕ್ಕಳು ತಿಳ್ಕೊಳ್ಳೋದು?
Hmm.
ಬೊಂಬೆ ಜೋಡಿಸೋದು ಬೇಡವಾ, ಅದನ್ನೆಲ್ಲ ನೋಡೋದು ಬೇಡವಾ, ಆ ಸಂಭ್ರಮ ಬೇಡವಾ?
Hmm.
ಬೇಡ ಅಂತಲೇ ಅವ್ರು ಮಾಡೋದು. ನಾವು ಅದನ್ನು ಮರಿಬೇಕು.
Hmm.
ಯಾವುದೋ ಅವ್ರ ದೇಶದ ಹಬ್ಬಕ್ಕೆ ಎರಡೆರಡು ವಾರ ವೆಕೇಷನು,
ಹಾಂ, ಸೀರಿಯಸ್ಲಿ ಕರೆಕ್ಟ್.
ನಮ್ಮದಕ್ಕೆ ಎಲ್ಲದಕ್ಕೂ ಒಂದು ಉಲ್ಟಾ ನ್ಯಾರೇಟಿವ್. ಸೊ ಇದಿಷ್ಟ ಆದಮೇಲೆ, ಇದಿಷ್ಟು ವರ್ಕ್ ಆಗಲಿಲ್ಲ ಅಂದಮೇಲೆ ಜೊತೇಲಿ ಈ ನ್ಯಾರೇಟಿವ್ಸು ಈ ಥರ ಹುಟ್ಟಿಸೋದು, ಪ್ರಾಪಗಂಡ.
ಹ್ಮ್. ಎಕ್ಸಾಕ್ಟ್ಲಿ.
ಏನಂತಂದರೆ ಹೋಲಿ ಹಬ್ಬ ಬಂದ ತಕ್ಷಣ ಸಿಕ್ಕಾಪಟ್ಟೆ ನೀರು ವೇಸ್ಟ್, ಅದೇನು ಬಣ್ಣ ಎಲ್ಲ ಹೆಚ್ಕೊಂಡು ಮೈಯೆಲ್ಲ ಕೆಂಪು ಮಾಡೋ ಅಸಹ್ಯ.
ಹಾಂ.
ಏನು ಅಸಹ್ಯ ಅದರಲ್ಲಿ, ಸಂತೋಷ ಅದು.
ಹ್ಮ್. ಹೌದು.
ಇವ್ರು ಹೆಂಗೆಂಗೋ ಕಿತ್ತೋಗಿರೋ ಬಟ್ಟೆ ಹಾಕೊಂಡು ಅಶ್ಲೀಲವಾಗಿ ಡಿಸ್ಕೋನಲ್ಲಿ ಹೋಗಿ ಒಬ್ರು ಮೈ ಮೇಲೆ ಒಬ್ರು ಬಿದ್ಕೊಂಡು ತಿನ್ಕೊಂಡು ಅಲ್ಲಿ ಪೊಲೀಸ್ ಒದ್ದು ಮನೇಲಿ ಹಾಕ್ತಾರಲ್ಲ, ಇದೆಲ್ಲ ಅಶ್ಲೀಲ ಅಲ್ಲ ಇವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಸೀರಿಯಸ್ಲಿ.
ನ್ಯೂ ಇಯರ್ ದಿವಸ ಏನೇನೋ ಮಾಡ್ತಾರೆ.
Celebrating love in our own way, ನಮ್ಮದೇ ಒಂದು ದೇಶೀಯ ಶೈಲಿ. ಇದು ಇವ್ರಿಗೆ ಅಸಹ್ಯ ಅಸಹ್ಯ ಅಂತ ಶುರು ಮಾಡ್ತಾರೆ ನ್ಯಾರೇಟಿವ್ನ.
ಹ್ಮ್.
ಓ ಕಮಾನ್, ಅದೆಲ್ಲ ಓಲ್ಡ್ ಫ್ಯಾಷನ್ ಎಲ್ಲ ಮಾಡಬೇಡಿ. ನಮ್ಮ ಯೂತ್ಗೆ ಏನಾಗೋಗಿದೆ, ಟಾಸ್ಪೂಸ್ ಅಂತ ಇಂಗ್ಲೀಷಲ್ಲಿ ಏನು ಬಂದರೂ ನಂಬೋ ಅಂತ ಮೂಢನಂಬಿಕೆ ಬಂದಿದೆ, ಒಂದು ತಪ್ಪು ತಿಳುವಳಿಕೆ ಇದೆ.
ಹೌದು. ಹ್ಮ್.
ನಾನು ಯೂತ್ ಜೊತೆಲೇ ಕೆಲಸ ಮಾಡ್ತೀನಿ, ವಿತ್ ಡ್ಯೂ ರೆಸ್ಪೆಕ್ಟ್ ಹೇಳ್ತೀನಿ, ತುಂಬ ಪೊಟೆನ್ಷಿಯಲ್ ಇರೋ ಯೂತ್ ಇದ್ದಾರೆ.
ಓಕೆ. ಹಾಂ ಹಾಂ.
ನಮ್ಮ ಯುವ ಜನರಲ್ಲಿರೋ ಪೊಟೆನ್ಷಿಯಲ್ಸ್ ಬಗ್ಗೆ ಎರಡು ಮಾತಿಲ್ಲ. ಆದರೆ ತುಂಬ ಆಲೋಚನೆ ಮಾಡದೇ ಇರುವಂಥ ಸ್ಥಿತಿಗೆ ಸುಮಾರು ಜನ ಎಳೆದು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಯಾರೋ ಒಬ್ಬ ಬಾಲಿವುಡ್ ಹೀರೋನೋ ಹೀರೋಯಿನೋ ಬಂದು ಏನು ಹೇಳಿದ್ರು, ಮ್ಯಾಗಿ ನೂಡಲ್ಸು ತಿನ್ನಿ ಅಂದರೆ ಇವ್ರು ತಿಂತಾರೆ.
ಸೀರಿಯಸ್ಲಿ.
ಒಂದಿಷ್ಟು ಟಾಯ್ಲೆಟ್ ಕ್ಲೀನರ್ಸ್ ಹಾಕ್ಬಿಟ್ಟು ಅದರಲ್ಲಿ ಸಕ್ಕರೆ ಹಾಕ್ಬಿಟ್ಟು ಏರಿಯೇಟೆಡ್ ಡ್ರಿಂಕ್ಸ್ ಕೊಟ್ಟರೆ ಅವನು ಯಾವನೋ ಒಬ್ಬ ಬಾಲಿವುಡ್ ಹೀರೋ ಕುಡಿದ್ರೆ ಇವರು ಕುಡಿತಾರೆ. ಸ್ವಂತ ಬುದ್ಧಿನೇ ಇಲ್ಲ.
ಇನ್ಫ್ಲುಯೆನ್ಸ್.
ಅಯ್ಯೋ ನಮ್ಮ ಯೂತು ತುಂಬ ಸೈಂಟಿಫಿಕ್ಕು, ತುಂಬ ಲಾಜಿಕಲ್ಲು, ಅವ್ರಿಗೆಲ್ಲದಕ್ಕೂ ಪ್ರಶ್ನೆ ಕೇಳ್ತಾರೆ. ನಾನ್ ಸೆನ್ಸ್, ಪ್ರಶ್ನೆನೇ ಕೇಳಲ್ಲ ಅವ್ರು.
ಎಕ್ಸಾಕ್ಟ್.
ಬರೀ ನಮ್ಮನ್ನು ಮಾತ್ರ ಪ್ರಶ್ನೆ ಕೇಳೋದು, ಅಲ್ಲಿ ಪ್ರಶ್ನೆ ಕೇಳಲ್ಲ.
ಕರೆಕ್ಟ್. ಹೌದು. ಇಲ್ಲ.
ಮಾಲಲ್ಲಿ ಹೋಗ್ಬಿಟ್ಟು 10 ರೂಪಾಯಿ 20 ರೂಪಾಯಿ ಪಾಪ್ಕಾರ್ನ್ಗೆ ಯಾಕೆ 500 ರೂಪಾಯಿ ಅಂತ ಕೇಳೋ ಧೈರ್ಯ ಇದೆಯಾ ಯಾರಿಗಾರು?
ಎಲ್ಲಿಂದ?
ಕೇಳೋ ಧೈರ್ಯ ಇದೆಯಾ?
ಚಾನ್ಸೇ ಇಲ್ಲ. ಕಣ್ಣು ಮುಚ್ಕೊಂಡು ತಗೊಂಡ್ಬಿಡ್ತೀವಿ.
ಅಷ್ಟಾಗತ್ತಾ? 500 ರೂಪಾಯಿ ಆಗತ್ತಾ ಪಾಪ್ಕಾರ್ನ್ಗೆ?
ಎಲ್ಲಿಂದ?
ಕೇಳೋದಿಲ್ಲ. ಎಲ್ಲಿ ಹೋಗ್ತಾ ಇದೆ ಆ ದುಡ್ಡು?
ಎಕ್ಸಾಕ್ಟ್ಲಿ. ಹ್ಮ್.
ಅಷ್ಟು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲ. ನಮ್ಮ ದೇಶದ ದುಡ್ಡು ಲೂಟಿ ಬೇರೆ ಮಿನಿಮಮ್ ಈ ಸಮಾಜಕ್ಕೆ, ನನ್ನ ದೇಶ, ನನ್ನ ಸಮಾಜ, ನನ್ನ ಎಕಾನಮಿ, ಆ ತುಡಿತನೂ ಇಲ್ಲದೆ ಇರುವಂಥ ಯೂತು ಇವತ್ತು ಇದನ್ನು ಸುಲಭವಾಗಿ ತೊಗೊಂಡ್ಬಿಡ್ತಾರೆ ಏನು ಗೊತ್ತು.
ಹ್ಮ್. ಹ್ಮ್.
ಅದಕ್ಕೆ ಅವರು ಯಾರನ್ನು ಕರ್ಕೊಂಬರ್ತಾರೆ? ಬಾಲಿವುಡ್ ಅವ್ರನ್ನ ಕರ್ಕೊಂಬರ್ತಾರೆ.
ಹ್ಮ್.
ನೀನು ಹೇಳಿದ್ಯಲ್ಲ ಆ್ಯಕ್ಟರ್ ಆ್ಯಕ್ಟ್ರೆಸ್ ಒಂದಷ್ಟು ದುಡ್ಡು ಕೊಡ್ತಾರೆ, ಬರ್ಕೊಡ್ತಾರೆ.
ಹೌದು. ಅಷ್ಟೆ.
ಅವ್ರು ಸ್ಕ್ರಿಪ್ಟ್ ಓದೋಂಥವ್ರು ತಾನೆ, ಸ್ವಂತ ಬುದ್ಧಿ ಎಲ್ಲಿದೆ?
ಅಷ್ಟೆ.
ಸುಮಾರು ಜನಕ್ಕಿಲ್ಲ, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಅಪರೂಪಕ್ಕೆ ಎಲ್ಲ ಸ್ಕ್ರಿಪ್ಟ್ ಓದೋರೆ ಆಯಿತಾ.
ಹೌದು. ಹ್ಮ್.
ಅವ್ರು ಹೇಳ್ತಾರೆ, ಅವ್ರಿಗೆ ಅದಕ್ಕೆ ದುಡ್ಡು ಸಿಕ್ಕತ್ತೆ. ಇವ್ರ ಮುಖ, ಇವ್ರ ಬಣ್ಣ, ಇವ್ರ ಫೇರ್ ಆ್ಯಂಡ್ ಲವ್ಲಿ ಬ್ಯೂಟಿ ನೋಡಿಬಿಟ್ಟು ಹುಡುಗಿರು ಹುಡುಗರು ವಾವ್ ಅಂತ ಬೆರಗಾಗ್ತಾರೆ.
ಅಷ್ಟೆ.
ಅವ್ರು ಹೇಳಿದನ್ನೆಲ್ಲ ಓ ಎಸ್ ಎಸ್ ಇದೆ ಮಾಡರ್ನ್ ನ್ಯಾರೇಟಿವ್ ಅಂತ ತೊಗೊಂಡ್ಬಿಡ್ತಾರೆ.
ಹೌದು.
ಸೊ ಅವ್ರ ಬಾಯಲ್ಲಿ ಹೇಳಿಸ್ತಾರೆ, ಕಮ್ ಆನ್ ದೀಪಾವಳಿ ಎಷ್ಟು ಕಷ್ಟಪಡುತ್ತವೆ ನಮ್ಮ ನಾಯಿಗಳು, ಬೆಳಗ್ಗೆ ಬೀಫ್ ತಿನ್ಕೊಂಬಂದಿರ್ತಾರೆ, ಆವಾಗ ಇವ್ರಿಗೆ ಪ್ರಾಣಿದಯೆ ಬರಲ್ಲ.
ಹ್ಮ್. ಹ್ಮ್. ಕರೆಕ್ಟ್. ಏನಿಲ್ಲ.
ಇವ್ರ ಹಬ್ಬಗಳೆಲ್ಲ ಈ ಥರ ಹೇಳಿರೋ ಎಷ್ಟೋ ಹೀರೋ ಹೀರೋಯಿನ್ಗಳು, ಆ್ಯಕ್ಟರ್ ಆ್ಯಕ್ಟ್ರೆಸ್ಗಳಿದ್ದಾರಲ್ಲ, ಅವ್ರ ಹಬ್ಬಗಳು, ಅವರ ಮದುವೆಗಳಲ್ಲಿ, ಇವ್ರ ಮದುವೆ ಎಷ್ಟು ದಿನ ಉಳಿಯುತ್ತೆ ಗೊತ್ತಿಲ್ಲ, ಎಲ್ಲ ಯೂಸ್ ಆ್ಯಂಡ್ ಥ್ರೋ ಪಾರ್ಟಿಗಳು.
ಹ್ಮ್. ಹೌದು.
ಇವರು 4 ಕೋಟಿ 5 ಕೋಟಿ ಖರ್ಚು ಮಾಡಿ ಒಂದೊಂದು ಗಂಟೆ ಎರಡೆರಡು ಗಂಟೆ ಪಟಾಕಿ ಹೊಡೆದಿರ್ತಾರೆ.
ಹ್ಮ್.
ಇವ್ರು ಜುಜ್ಜುಬಿ ಒಂದು ಮದುವೆಗೆ.
ಕರೆಕ್ಟ್.
ಅದೇ ನಾವು ಇಡೀ ಭಾರತದಲ್ಲಿ ಲಕ್ಷ್ಮೀ ಪೂಜೆ ಮಾಡಿ ದುಷ್ಟದಮನ, ಅದರ ಒಂದು ಅಂದರೆ ಕತ್ತಲನ್ನು ಹೋಗಲಾಡಿಸಿ ಬೆಳಕು ಬರಲಿ, ತಮಸೋಮ ಜ್ಯೋತಿರ್ಗಮಯ ಅಂತ ಒಂದು ಸ್ವಲ್ಪ ಹೊತ್ತು ದೀಪ ಅಂಟಿಸಿದ್ಮೇಲೆ ಸ್ವಲ್ಪ ಹೊತ್ತು ಪಟಾಕಿ, ಇನ್ನು ಎಷ್ಟಪ್ಪ ಹಚ್ತೀವಿ ನಾವು ಬಡವರು, ಮಿಡಲ್ ಕ್ಲಾಸವರು?
ಹ್ಮ್. ಹ್ಮ್. ಪಟಾಕಿ. ಹೌದು. ಹೌದು.
ಅದು ರೇಟ್ಗಳು ಗಗನಕ್ಕೇರ್ತಾ ಇದೆ, ಇನ್ನು ಎಷ್ಟು ಕೊಂಡ್ಕೊಳ್ಳೋಕ್ಕಾಗತ್ತೆ?
ಸೀರಿಯಸ್ಲಿ.
ಒಂದು 2000 ರೂಪಾಯಿ ಕೊಟ್ಟರೆ ಇಷ್ಟು ಪಟಾಕಿ ಬರುತ್ತೆ ಈಗ.
ಹ್ಮ್.
ಒಂದು ಅರ್ಧ ಗಂಟೆನೂ ಇರಲ್ಲ ಅದು.
ಹ್ಮ್.
ಏನೋ ಒಂದು ಸುರು ಸುರು ಬತ್ತಿ ಅದು ಇದು ಫ್ಲವರ್ ಪಾಟ್ ಹಚ್ಬಿಟ್ಟೆಲ್ಲ ಖುಷಿ ಪಡ್ತೀವಿ, ನಕ್ಕು ನಲಿತೀವಿ.
ಖುಷ್. ಹೌದು.
ಅದನ್ನು ದೊಡ್ಡ ವಿಷಯವಾಗಿ ಮಾಡಿ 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 ಪ್ರಾಪಗೆಂಡ ಮಾಡ್ತಾರೆ ಇವರು.
ಹ್ಮ್.
ಯದ್ವಾ ತದ್ವಾ ಈ ಕ್ರಿಕೆಟ್ ಸ್ಟಾರ್ಸು ಕ್ರಿಕೆಟ್ ಗೆದ್ದರೆ ಸೋತ್ರೆ, ಪಾಕಿಸ್ತಾನ್ ಗೆದ್ದರೂ ಪಟಾಕಿ ಹೊಡೆಯೋರಿದ್ದಾರೆ.
ಹೌದು. ಪಟಾಕಿ. ಹ್ಮ್.
ಈ ಕಿತ್ತೋಗಿರೋ ಪಾಲಿಟಿಷಿಯನ್ಸ್ ಬಂದರೆ ಹೋದರೆ ಕೂತ್ರೆ ನಿಂತರೆ ಎಲ್ಲದಕ್ಕೂ ಅವ್ರ ಚೇಲಗಳು ಪಟಾಕಿ ಹೊಡಿತಿರ್ತಾರೆ.
ಹ್ಮ್.
ಅವರು ಹಬ್ಬ ಹುಟ್ಟುಹಬ್ಬಕ್ಕೆ ಎಲ್ಲ ಕಡೆ ಫ್ಲೆಕ್ಸ್ ಬ್ಯಾನರ್. ಎಷ್ಟು ಅಬ್ಸೀನ್ ಮೆರೀತಾರೆ ಇವರನ್ನು.
ಹೌದು
ಇವತ್ತು ಬಂದು ನಾಳೆ ಹೋಗುವಂಥವ್ರು ಇವರು. ಆದರೆ ನಮ್ಮ ದೀಪಾವಳಿ ಹಾಗಲ್ಲ, ಇದು ಸನಾತನವಾದ ಒಂದು ಹಬ್ಬ, ಇದು ನಿಜವಾದ ದೈವಿಕತೆಯ ಅನುಸಂಧಾನ, ಇಲ್ಲೊಂದು ಆದರ್ಶ ಇದೆ, ಅದನ್ನು ಬಾಯಿಗೆ ಬಂದಂಗೆ ಅಂತಾರೆ.
ಹೌದು ಹೌದು. ಹ್ಮ್. ಹೌದು.
ದಸರಾ ಬಂದ ತಕ್ಷಣ ಏನು ಪ್ರಾಣಿ ದಯೆ ಬಂದ್ಬಿಡುತ್ತೆ.
ಆ.
ಅದೇ ಬೇರೆ ಹಬ್ಬಗಳಲ್ಲಿ ಕಡಿಯೋದಿಲ್ವಾ? 2, 3, 4 ಮಿಲಿಯನ್ ಪ್ರಾಣಿಗಳನ್ನು ಕಡಿಯೋದಿಲ್ವಾ ಬೇರೆ ಮತದವರು? ಆವಾಗ ಮಾತಾಡಲಿ ನೋಡೋಣ, ಏನು ಇವರು ಹೋಗ್ಬಿಟ್ಟು ತಿಂದ್ಬಿಟ್ಟು ಬಂದಿರ್ತಾರೆ ಅವ್ರ ಮನೆಯಲ್ಲಿ.
ಸೀರಿಯಸ್. ಅಷ್ಟೇ. ಹೌದು.
ಅದೇ ಬರೀ ಮರಗಳನ್ನೇ 2-3 ಮಿಲಿಯನ್ ಕಡಿಯೋದಿಲ್ವಾ ವರ್ಷದ ಕೊನೆಯಲ್ಲಿ? ಹೋಗಿ ಏನಾದ್ರು ಪ್ರಶ್ನೆ ಮಾಡ್ತಾರಾ?
ಹೌದು, ಅದನ್ನು ಯಾರು ಪ್ರಶ್ನೆ ಮಾಡಲ್ಲ ಅದೇ.
ನನಗೊಬ್ಬರು ಹೀಗೆ ಒಂದು ಪರಮತಿಯ ಸ್ನೇಹಿತರು ಹಾಗೆ ಗ್ರೂಪಲ್ಲಿ ಒಂದು ವಿಡಿಯೋ, ದೀಪಾವಳಿ ಹತ್ರ ಬಂತು ಅಂದರೆ ಬರೀ ಒಂಥರ ತಮಾಷೆ ಮಾಡೋ ವಿಡಿಯೋಗಳು.
ಹ್ಮ್ ಹ್ಮ್ ಹ್ಮ್.
ಯಾವುದೋ ಒಂದು ಸ್ಟ್ರೀಟ್ ಲೈಟು ಬೆಂಕಿ ಹತ್ಕೊಂಡ್ಬಿಟ್ಟಿದೆ, ಯಾರೋ ಕಂಬ ಅದ್ರ ಪಕ್ಕದಲ್ಲಿ ಒಂದು ಸ್ವಲ್ಪ ದೂರದಲ್ಲೇ ಒಂದು ಕಂಬಕ್ಕೂ ಒಂದು ನಾಯಿನ ಕಟ್ಟಿಬಿಟ್ಟು ಹೋಗಿದ್ದಾರೆ.
ಹ್ಮ್. ಹಾಂ ಹಾಂ ಹಾಂ. ಓಹೋ ಹೋ.
ಇದು ಬೆಂಕಿ ಹತ್ಕೊಂಡ್ಬಿಟ್ಟು ಪಟ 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 ಸಿಡಿತಾ ಇದೆ.
ಓಕೆ.
ಪಾಪ ಆ ನಾಯಿಗೆ ಹೆದರಿಕೆ, ಅದು ಕಿಚ್ತಾ ಇದೆ, ಯಾರಿಗೂ ಹತ್ತಿರ ಹೋಗೋಕ್ಕೆ ಭಯ, ಅದು ಸಿಡಿಯತ್ತೆ ಅಂತ.
ಹಾಂ. ಹಾಂ.
ಅದೊಂದು 2 ನಿಮಿಷ ಫ್ಯೂ ಸೆಕೆಂಡ್ಸ್ ಅಷ್ಟೇ, ಒಂದು 10 ಸೆಕೆಂಡ್ ವೀಡಿಯೋ ಅದು, ಹ್ಯಾಪಿ ದೀಪಾವಳಿ ಅಂತ.
ಹ್ಮ್ ಹ್ಮ್. ಓಹೋ.
ನಾವು ಅದೇ ಥರ ಮರಗಳೆಲ್ಲ ಕಡ್ದಿರೋದು, ಪ್ರಾಣಿಗಳನ್ನೆಲ್ಲ ಸಾಯಿಸಿರೋದು ಹಾಕ್ಬಿಟ್ಟು ಇವ್ರ ಹಬ್ಬಕ್ಕೆ ನಾವು ವಿಶ್ ಮಾಡಿದ್ರೆ ಹೆಂಗೆ ಅನಿಸುತ್ತೆ?
ಮತ್ತೆ
ನಾವು ಹಂಗೆ ಮಾಡೋಕ್ಕಾಗೋದಿಲ್ಲ ನಮಗೆ.
ಸೀರಿಯಸ್ಲಿ.
ಮಾಡಿದ್ರೆ ದೊಡ್ಡ ವಿಷಯ ಆಗ್ಬಿಡುತ್ತೆ, ಕ್ರೈಮ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಆದರೆ ಅವ್ರು ನಮಗೆ ಮಾಡ್ಬೋದು. ಎಷ್ಟು ದೂರ ಅಂತ ಸಹಿಸ್ಕೊಳ್ಳೋದು, ಎಷ್ಟು ಕಾಲ ಅಂತ ಸಹಿಸ್ಕೊಳ್ಳೋದು?
ಕರೆಕ್ಟ್.
ಒಂದು ಒಂದು ಹಾಂ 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 ಹೀಗೆ.
ಸಹಿಸ್ಕೊಂಡಷ್ಟು ನಮ್ಮ ಮೇಲೆ ಆಕ್ರಮಣ ಆಕ್ಚುಲಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಆಮೇಲೆ ನವರಾತ್ರಿ ಬಂದ ತಕ್ಷಣ ಅಯ್ಯೋ ಇದು ಯಾಕೆ ಶೋ ಆಫ್ ಮಾಡಬೇಕು, ರಜೆ ಯಾಕೆ ಕೊಡಬೇಕು, ಅದೇ ಇವ್ರು ಯಾಕೆ ಕಾಕ್ಟೈಲ್ ಪಾರ್ಟಿಗೆ ಹೋಗಬೇಕು, ಏನು ನಾವು ಯಾಕೆ ಡಿಸೆಂಬರಲ್ಲಿ 2-2 ವಾರ ರಜಾ, ಏನು ಮಾಡ್ತೀವಿ ಆ ಚಳಿಯಲ್ಲಿ ನಾವು?
ಹ್ಮ್ ಹ್ಮ್. ಕರೆಕ್ಟ್. ಯಾರು ಕ್ವೆಶನ್.
ಇನ್ನು ಶರದ್ ಋತುವಿನಲ್ಲಿ ನವರಾತ್ರದಲ್ಲಿ ಕೊಟ್ಟರೆ ಚೆನ್ನಾಗಿ ಟ್ರಾವೆಲ್ ಮಾಡ್ಕೊಂಬರ್ಬೋದು ನಾವು, ಚೆನ್ನಾಗಿರುತ್ತೆ ಕ್ಲೈಮೇಟು. ಆ ಚಳಿಯಲ್ಲಿ ಎಲ್ಲಿ ಹೋಗಿ ಬರ್ತೀವಿ? ಮಾಡಿಟ್ಟಿದ್ದಾರೆ, ತಲೆ ಮೇಲೆ ಹಾಕ್ತಾರೆ, ಮಾಡ್ತಾರೆ. ನಾವು ನಮ್ಮ ಮಕ್ಕಳನ್ನಲ್ಲೇ ಕಳಿಸೋ ಪ್ರಾರಬ್ಧಕ್ಕೆ ನಾವು ಅದನ್ನೇ ಒಪ್ಕೋಬೇಕಾಗಿ ಬಂದಿದೆ. ಸಂಕ್ರಾಂತಿ ಬಂತು ಅಂದರೆ ಎಕ್ಸಾಮ್ ಸೀಸನು, ಯಾಕೆ ಒಂದು ಹಿಂದೆ ಮುಂದೆ ಮಾಡೋಕ್ಕಾಗಲ್ವಾ?
ಹೌದು.
ಅಥವಾ ನವರಾತ್ರಿ ಎಲ್ಲ ಆದ ತಕ್ಷಣ ಪರೀಕ್ಷೆ ಇಡ್ತಾರೆ, ನವರಾತ್ರಿ ಎಲ್ಲ ಓದ್ತಾ ಕೂತಿರ್ಬೇಕು ನಮ್ಮ ಮಕ್ಕಳು, ಅದು ಹೈಸ್ಕೂಲ್ ಮಕ್ಕಳಿಗೆ.
ಹ್ಮ್
ಅದೇನಾಗಿದೆ ಅಂದರೆ ಈ ಥರ ಶಾಲೆಗಳಲ್ಲಿ ಈ ಲೆಫ್ಟ್ ಆ್ಯಂಡ್ ಈ ಥರ ಪರಮತೀಯ ಇನ್ಫ್ಲೂಯೆನ್ಸಲ್ಲಿ ಬೆಳೆದಂಥವರೇ ದೊಡ್ಡವರಾಗಿ ಈಗ ನೆಕ್ಸ್ಟ್ ಜನ್ರೇಷನ್ ಹಿಂದೂಗಳೇ ಶಾಲೆಗಳು ನಡೆಸಿದ್ರು, ಅವರು ಹಾಗೆ ಆಗೋಗ್ಬಿಟ್ಟಿದ್ದಾರೆ, ಟ್ರೈನಿಂಗ್ ಆಗೋಗಿದೆ.
ಹ್ಮ್. ಹೌದು, ಅದಕ್ಕೆ complete ಆಗಿ.
Oh come on, it's all right ಅಂತ ಅವ್ರಿಗೆ ಅನ್ಸೋದೇ ಇಲ್ಲ.
ಹೌದು.
ಎಷ್ಟು ಇನ್ಸೆನ್ಸಿಟಿವ್ ಅಂದರೆ, ಇವ್ರ ಎಜುಕೇಷನ್ ಏನು ಅಂದರೆ ಇವ್ರು ಇಂಗ್ಲೀಷಲ್ಲಿ ಹೇಳ್ಕೊಡೋ ಸೈನ್ಸು, ಮ್ಯಾಥ್ಸು, ಫಿಸಿಕ್ಸು, ಇಂಗ್ಲೀಷು ಇಷ್ಟೇ ಎಜುಕೇಷನು.
ಹ್ಮ್. ಅಷ್ಟೆ ಅಷ್ಟೆ. ಹೌದು.
ಆಮೇಲೆ ಪ್ಯಾಕ್ ಆಫ್ ಟು ಅಮೆರಿಕಾ, ಇನ್ನೇನು ಎಜುಕೇಷನ್ ಅಲ್ಲ.
ಹ್ಮ್
ಹಬ್ಬ ಹರಿದಿನಗಳಲ್ಲಿ ಭಾಗವಹಿಸೋದು ಎಜುಕೇಷನ್ ಅಲ್ಲ ಇವ್ರಿಗೆ.
ಹ್ಮ್ ಹ್ಮ್.
ಮಕ್ಕಳು ಗುರುಗಳಿಗೆ ನಮಸ್ಕಾರ ಅಂತ ಹೇಳೋದು ಎಜುಕೇಷನ್ ಅಲ್ಲ, ಹಾಯ್ ಮ್ಯಾಮ್ ಅಂತ ಹೇಳಬೇಕು ಮಕ್ಕಳು.
ಹಾಯ್, ಕರೆಕ್ಟ್.
ಎಷ್ಟು ಗೌರವದಿಂದ ನಾವು ನೋಡ್ತಿದ್ವಿ ನಮ್ಮ ಪೂರ್ವಜರನ್ನು.
ಸೀರಿಯಸ್ಲಿ.
ಸರಸ್ವತಿ ಮಾತೆ ಪೂಜೆ ಮಾಡಿಸ್ತಾ ಇದ್ರು ವಸಂತ ಪಂಚಮಿ ದಿನ ಎಲ್ಲರೂ. ಸುಮಾರು ಕಡೆ ಮಾಡಿಸಲ್ಲ ಈಗ. Come on, it's all in the mind.
hmm hmm
ಅಂದರೆ ನಾವು ಎಜುಕೇಷನ್ ಅಂದರೆ ಬರೀ ಒಂದಿಷ್ಟು English subjects pack off to America ಅಲ್ಲ, ಇದೆಲ್ಲವೂ ಎಜುಕೇಷನ್, ಇದೆಲ್ಲವೂ ನಮ್ಮ ಶಿಷ್ಟಾಚಾರವೇ.
ಹ್ಮ್
ರಾಮನವಮಿ, ಕೋಸಂಬರಿ ಪಾನಕ ಯಾಕೆ ಶಾಲೆಗಳಲ್ಲಿ ಅಷ್ಟೊತ್ತಿಗೆ ರಜಾ ಬಂದಿರ್ಬೋದು, ರಜಾ ಬಂದಿಲ್ಲ ಅಂದರೆ ಯಾಕೆ ಕೋಸಂಬರಿ ಪಾನಕ ಮಾಡಿ ಒಂದು ರಾಮ ಭಜನೆ ಮಾಡಿ ಮಕ್ಕಳ ಕೈಲಿ ಮಾಡಿಸ್ಬಾರ್ದು?
ಹ್ಮ್ ಹ್ಮ್.
ಕೃಷ್ಣಾಷ್ಟಮಿಗೆ ಒಂದು ಏನೋ ಒಂದು ಕೃಷ್ಣಕ್ಕೆ ಸಂಬಂಧಪಟ್ಟ ಕೆಲವ್ರು ಮಾಡಿಸ್ತಾರೆ, ಕೆಲವು ಶಾಲೆಗಳಲ್ಲಿ ಮಾಡಿಸ್ತಾರೆ, ತುಂಬ ಕಮ್ಮಿ ಅಂತ ಬೆರಳೆಣಿಕೆಯ ಶಾಲೆಗಳು.
ಹ್ಮ್ ಹ್ಮ್ ಹ್ಮ್.
ಮತ್ತು ಎಲ್ಲೋ ಒಂದು ಕಡೆ ನಮ್ಮನ್ನು ತುಂಬ ಕಮ್ಯುನಲ್ ಅಂದ್ಕೊಂಡ್ಬಿಟ್ರೆ ಅಂತ ಹೆದರಿಕೆ, ಆ ಥರ ಹುಟ್ಟಿಸಿದ್ದಾರೆ.
ಕರೆಕ್ಟ್.
ಇನ್ಯಾರೋ ಏನು ಬೇಕಾದ್ರೂ ಮಾಡ್ಬೋದು. ಒಂದು ಇಡೀ ತಿಂಗಳನ್ನು ಡಿಸೆಂಬರಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ.
ಮಾಡ್ಬೋದು.
ನಮ್ಮ ಮನೆ ಮುಂದೆನೇ ಶಾಲೆ ಇದೆ, ಇಡೀ ತಿಂಗಳು ಸೆಲೆಬ್ರೇಟ್ ಮಾಡ್ತಾರೆ.
ಓಹೋ.
ನಮ್ಗೆ ಕಿವಿಗಳ ಚಿಕ್ಕ ಹಾಗೆ ಜೋರಾಗಿ ಅವರ ಯಾವುದೋ ವೆಸ್ಟರ್ನ್ ಇದೆಲ್ಲ ಹಾಕಿಬಿಟ್ಟು ಹಾಂ ಹಾಂ ಒಂದು ತಿಂಗಳು ಮಾಡಿಸ್ತಾರೆ,
ಹೌದು, ಸ್ಕೂಲ್ಸಲ್ಲೇ ಸೆಲೆಬ್ರೇಷನ್ಸ್. ಹಾಂ. ಹೌದು. ಹ್ಮ್.
ಒಂದು ತಿಂಗಳು ಮಾಡಿಸ್ತಾರೆ.
ಹೌದು.
ಏನು ಇದು ತೊಗೊಂಬನ್ನಿ, ಅದು ತೊಗೊಂಬನ್ನಿ, ನೀವೇನು ಮಾಡ್ತೀರಾ ಇದಕ್ಕೆ ಅಂತ ಮಕ್ಕಳನ್ನ ಪ್ರೇರೇಪಿಸಿ ಮಾಡಿ ಪ್ರತಿದಿನವೂ ವಿಶ್ ಮಾಡ್ಕೊಂಡು ಏನು ಸಂಭ್ರಮ.
ಹ್ಮ್. ಹ್ಮ್.
ಈ ದೇಶದ ಹಬ್ಬಕ್ಕೆ ಮಾತ್ರ ಆ ಸಂಭ್ರಮ ಇಲ್ಲ, ಅದನ್ನು ಕಡೆಗಣಿಸೋದು.
ಎಕ್ಸಾಕ್ಟ್ಲಿ.
ಅಯ್ಯೋ ಅದರಲ್ಲಿ ಗಣೇಶನ, ಅಯ್ಯೋ come on, elephant, how can elephant be a god, how can monkey be a god, ಹೀಗೆಲ್ಲ ನಮ್ಮ ಮಕ್ಕಳು ಹೇಳಿದ್ದಾರೆ.
hmm.
ಆ ಮಕ್ಕಳು ಬಂದು ನಮ್ಗೆ ಹೇಳಿದ್ವೆ.
ಹೌದು. ಹ್ಮ್ ಹ್ಮ್.
ಅವಾಗೆಲ್ಲ ನಾನು ಚಿಕ್ಕವಳು, ಈಗಾದರೆ ಹೋಗಿ ಪ್ರಶ್ನೆ ಮಾಡ್ತಾಯಿದ್ದೆ.
ಹೌದು.
ಅವಾಗಿನ್ನೂ ನಾನು ತುಂಬ ಮುಗ್ದೆ, ಅಯ್ಯೋ ಹೌದಾ ಹಿಂಗೆ ಹೇಳಿದ್ರ. ನಾವು ಸುಮ್ಮನೆ ಇರ್ತೀವಿ, ಅದೇ ಪ್ರಾಬ್ಲಮ್ಮು.
ಹಾಂ. ಹ್ಮ್.
ಎಲ್ಲದಕ್ಕೂ ಒಂದು ನ್ಯಾರೇಟಿವ್, ಪ್ರತಿಯೊಂದಕ್ಕೂ ಒಂದು ನ್ಯಾರೇಟಿವ್ ತರ್ತಾರೆ, ಪ್ರತಿಯೊಂದಕ್ಕೂ ಒಂದೊಂದು ಹೇಳ್ತಾರೆ.
ಹೌದು.
ಹಾಂ, ಮತ್ತು ದುರ್ಗಾ ಪೂಜೆ ಬಂದ ತಕ್ಷಣ ಸ್ತ್ರೀಯರಿಗೆ ಶೋಷಣೆ ಆಯಿತು, ಅಲ್ಲಿ ಅತ್ಯಾಚಾರ ಆಯಿತು, ಇಲ್ಲ ಆಯಿತು, ನೀವು ಪೂಜೆ ಮಾಡ್ತೀರಾ, ಹೆಣ್ಮಕ್ಳನ್ನ ಕಾಟ ಕೊಡ್ತೀರಾ ಅಂತ ಅದೊಂದು ನ್ಯಾರೇಟಿವ್ ತರೋದು.
ಮಹಾಶಿವರಾತ್ರಿಗೂ. ಹೌದು. ಹ್ಮ್.
ಏನು ಇವ್ರ ದೇಶಗಳಲ್ಲಿ ಆಗಲ್ಲ, ಇನ್ನೂ ಮ್ಯಾಕ್ಸಿಮಮ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಲಂಡನಲ್ಲಿ ಆಗೋಷ್ಟು, ಅಮೇರಿಕಲ್ಲಿ ಆಗೋಷ್ಟು ಕ್ರೈಮ್ಸು ಹೆಂಗಸ್ರ ಮೇಲೆ ಇಲ್ಲಿ ಆಗಲ್ಲ ನ್ಯಾಯವಾಗಿ.
ಹ್ಮ್.
ತುಂಬ ಇದೆ. ಅವರು ಅದನ್ನೆಲ್ಲ ಪ್ರಾಪಗೆಂಡ ಮಾಡಲ್ಲ ಅಷ್ಟೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಮಾಡೋಷ್ಟು ಅಮೇರಿಕಾ ಒಂದು ದೇಶ ನೋಡಿ, ಇವರ ಅಮೇರಿಕನ್ ಇಂಡಿಪೆಂಡೆನ್ಸ್ ಡೇ ಇದೆಯಲ್ಲ ಜುಲೈ 4, ಅವತ್ತು ಗೌರ್ಮೆಂಟ್ ಸ್ಪಾನ್ಸರ್ಡ್ ಕ್ರ್ಯಾಕರ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ.
ಅದನ್ನು ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ದೊಡ್ಡ ಇದರಲ್ಲಿ ಮಾಡ್ತಾರೆ. ಅದು ನೋಡ್ಬೋದು ನೀವೆಲ್ಲ ಇದರಲ್ಲೆಲ್ಲ, ನೆಟ್ಟಲ್ಲೆಲ್ಲ. ಕೋಟಿಗಟ್ಟಲೆ ಆಗೋಷ್ಟು, ಇಷ್ಟೋ ಡಾಲರ್ಸ್ ಆಗೋಷ್ಟು ಅದ್ಭುತವಾದ ರೀತಿ ಪಟಾಕಿ, ಏನು ಜನ ಸೇರಿ ಏನು ಸೆಲೆಬ್ರೇಟ್ ಮಾಡ್ತಾರೆ, ಅದು ಎಷ್ಟು ಕಾಂಟ್ರಿಬ್ಯೂಟ್ ಮಾಡ್ಬೋದು.
ಹ್ಮ್.
ನಮ್ಮ 3 ದಿನದ ದೀಪಾವಳಿ ಅದರ 10% ಕೂಡ ಇಲ್ಲ.
ಗಾಡ್.
ಆದರೆ ದೀಪಾವಳಿನೇ ಟಾರ್ಗೆಟ್ ಮಾಡ್ತಾರೆ. ಯಾರಾದ್ರೂ ಅಮೇರಿಕಕ್ಕೆ ಕೇಳಿ ನೋಡೋಣ, ಬಿಗ್ ಬ್ರದರ್ ಅಲ್ವಾ,
ಸಿ <laughs> ಕರೆಕ್ಟ್.
ಪವರ್ಫುಲ್ ಆ್ಯಂಡ್ ರಿಚ್, ಅವ್ರ ತಂಟೆಗೆ ಹೋಗಲ್ಲ.
ಹೋಗಲ್ಲ.
ಆದರೆ ಯಾರು ನಾವು ಸುಮ್ಮನಿರ್ತೀವಿ, ನಮಗೆ ಹೇಳೋದು.
ಸೀರಿಯಸ್.
ನಮ್ಮ ಶಾಲೆಗಳಲ್ಲಿ ಹೇಳಿ ಕಳಿಸ್ತಾರೆ ಕೆಲವು ಕಡೆ, you should not celebrate crackers, you know, just eat sweets.
ಹ್ಮ್ ಹ್ಮ್. ಓಹೋ.
Deepavali ಅಂದ್ರೇನು ಬರೀ ಸ್ವೀಟ್ಸು. ಅಡ್ವರ್ಟೈಸ್ಮೆಂಟ್ಗಳು ನೋಡಿ, ಮೊದಲು ಒಂದು ಲಕ್ಷ್ಮೀ ವಿಗ್ರಹ ತೋರಿಸೋರು, ಮನೆಯವರೆಲ್ಲ ಲಕ್ಷ್ಮೀ ಪೂಜೆ ಮಾಡಿಬಿಟ್ಟು ಬಂದು ಸಿಹಿ ಹಂಚ್ಕೊಂಡು ದೀಪ ಅಂಟಿಸ್ಬಿಟ್ಟು ಪಟಾಕಿ ಹಚ್ಚೋರು.
ಹೌದು.
ಪಟಾಕಿನ ಕಿತ್ತಾಕಿದ್ರು, ದೀಪ ಲಕ್ಷ್ಮಿಗೆ ಬರ್ತಾ ಬರ್ತಾ ಲಕ್ಷ್ಮೀನ ತೆಗೆದ್ರು. ಈಗೇನಿಲ್ಲ, ಒಂದು ದೀಪ ಹಚ್ಚೋದು, ಸ್ವೀಟ್ ತಿನ್ನೋದು. ಸ್ವೀಟ್ ಹೋಗ್ಬಿಟ್ಟು ಈಗ ಚಾಕ್ಲೇಟು, ನೆಕ್ಸ್ಟು ದೀಪ ಹೋಗ್ಬಿಟ್ಟು ಕ್ಯಾಂಡಲ್ ಬರುತ್ತೆ.
ಓ. ಅಷ್ಟು.
ಈಗಲೇ ಸೀರೆ ಹೋಗ್ಬಿಟ್ಟು ಚೂಡಿದಾರ್ ಬಂತು, ಚೂಡಿದಾರ್ ಹೋಗ್ಬಿಟ್ಟು ಪ್ಯಾಂಟು ಶರ್ಟು ಬಂತು. ಅಜ್ಜಿ ಮಾತ್ರ ಸೀರೆ ಉಟ್ಕೊಂಡಿರ್ತಾಳೆ ನಮ್ಮ ಅಡ್ವರ್ಟೈಸ್ಮೆಂಟ್ಸಲ್ಲಿ. ಇದೆಲ್ಲ subtle way of conditioning us, ನಮ್ಗೆ ಅರ್ಥ ಆಗೋದಿಲ್ಲ. ಯಾಕೆಂದರೆ ನಾವು ಆಲೋಚನೆ ಮಾಡೋದನ್ನು ಬಿಟ್ಟುಬಿಟ್ಟಿದ್ದೀವಿ.
ಸೀರಿಯಸ್. ಅಷ್ಟೆ.
ನಮ್ಮ ಹಿಂದೂಗಳಿಗಿದೆ ಪ್ರಾಬ್ಲಮ್. ಇದೆಲ್ಲ ಹೇಳಿದ್ರೆ come on, you read too much.
ನನ್ನ ಪಕ್ಕದ ಮನೆಗೆ ಬೆಂಕಿ ಬಿದ್ದರೆ ನನಗೇನಾಗಲ್ಲ ಅನ್ನೋ ಭ್ರಾಂತಿನಲ್ಲಿದ್ದೀವಿ.
ಎಕ್ಸಾಕ್ಟ್ಲಿ. ನಮ್ಮ ಮನೆಗೆ ತಲುಪೋ ತನಕ ಯಾರು ಮಾತಾಡಲ್ಲ.
ನಮಗೂ ಬರುತ್ತೆ, ಏನೂ ಆಗಿಲ್ಲ, ಎವ್ರಿಥಿಂಗ್ is already, ಇದೇ ಜೀವನ, ಇದೇ ಪ್ರೋಗ್ರೆಸ್ ಅನ್ನೋ ಭ್ರಾಂತಿ.
ಹೌದು.
ಪ್ರೋಗ್ರೆಸ್ ಅಲ್ಲ, ಇದು ನಮ್ಮ ಅಸ್ತಿತ್ವವನ್ನೇ ಎಲಿಮಿನೇಟ್ ಮಾಡುವಂಥದ್ದು.
ನಾಶ. ಹೌದು, ಹೌದು, ಹೌದು.
ನಮ್ಮ ಅಸ್ತಿತ್ವ, ನಮ್ಮ ಸಾಂಸ್ಕೃತಿಕ ಸ್ಮರಣೆ, ಸಿವಿಲೈಸೇಷನಲ್ ಮೆಮರಿ, ಇದನ್ನು ಅಳಿಸುವಂಥ ಪ್ರಯತ್ನ ನಡೀತಾ ಇದೆ ಹಿಸ್ಟ್ರಿ ಟೆಕ್ಸ್ಟ್ ಬುಕ್ಸ್ ಮೂಲಕ, ಎಲ್ಲದರ ಮೂಲಕ.
ಹ್ಮ್.
ಆ ಸಂಭ್ರಮ ಹೊಟ್ಟೋಗ್ತಾ ಇದೆ.
ಹ್ಮ್.
ಆದರೂ ಇಷ್ಟರ ಮಧ್ಯೆ ಕೂಡ ನಾನು ಹೇಳ್ತೀನಿ, ಭಗವಂತ ನಮ್ಮ ಜೊತೆ ಇದ್ದಾನೆ ಅನ್ನೋದಕ್ಕೆ ಇವ್ರು ಯಾರ್ಯಾರು ಏನಾದರೂ ಆಟಗಳು ಆಡ್ಕೊಳ್ಳಿ.
ಹ್ಮ್.
ನಾವು ಸೋಮಾರಿಗಳಾದ್ರಿಂದ ಇಷ್ಟು ಕಷ್ಟಪಡ್ತಾ ಇದ್ದೀವಿ.
ಹ್ಮ್.
ನಾವು ಸ್ವಲ್ಪ ಸ್ವಾರ್ಥಿಗಳಾದ್ರಿಂದ ಸ್ವಲ್ಪ ಎಚ್ಚೆತ್ಕೊಂಡು ದೇಶ ಧರ್ಮ ಅಂತ ಯೋಚನೆ ಮಾಡಿದ್ರೆ ಸರಿ ಹೋಗ್ತಿತ್ತು.
ಹ್ಮ್.
ನಾನು ನಾನು ಸುಖವಾಗಿದ್ದೀನಲ್ಲ, ನಂಗೆ ಮನೆ ಸಿಕ್ತು, ನಂಗೆ ಕೆಲಸ ಸಿಕ್ತು, ನಾನು ಯಾಕೆ ಇದೆಲ್ಲ ತಲೆ ಕೆಡಿಸ್ಕೋಬೇಕು ಅಂತ. ಆದರೆ ಭಗವಂತ ಇವತ್ತಿಗೂ ನೋಡಿ, ಇಷ್ಟರ ನಡುವೆ ಇಷ್ಟು ಪ್ರಾಪಗ್ಯಾಂಡ ಇಷ್ಟು ಮಾಡಿದ್ರು ಕೂಡ ಹಬ್ಬ ಹರಿದಿನ ಬಂತು ಅಂತಂದರೆ ಇವ್ರು ಪ್ಯಾಂಟ್ ಹಾಕ್ಕೊಂಡೇ ಪೂಜೆ ಆದರೂ ಮಾಡ್ತಾರೆ, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡೇ ದೇವಸ್ಥಾನಕ್ಕೆ ಹೋಗ್ತಾರೆ. ಅಂದರೆ ಮಾಡಬೇಕು ಅನ್ನೋ ಹಂಬಲ ಇದೆ, ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಸಂಸ್ಕಾರ ಕೊಟ್ಟಿಲ್ಲ. ಒಳಗಡೆ ಅವ್ರಿಗೆ ಆ ಒಂದು ಇದಿದೆ, ಸಂಸ್ಕಾರ ಇದೆ, ಸಂಸ್ಕರಣ ಆಗಿಲ್ಲ, ಸಂಸ್ಕೃತಿ ಕೊಟ್ಟಿಲ್ಲ ಅವ್ರಿಗೆ. ಅದು ಕೊಟ್ಟುಬಿಟ್ರೆ ಚೆನ್ನಾಗಾಗ್ಬಿಡ್ತಾರೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.